Hi hello guys, welcome back to my YouTube channel. ನೀವು ನನ್ನ ನಿನ್ನೆಯ ವ್ಲಾಗ್ ನೋಡಿದರೆ ನಾನು ಮೈಸೂರಿಗೆ ಬಂದಿರುವಂಥದ್ದು, ಹಾಗೆ ಅಪ್ಪನ ಜೊತೆ ಶಾಪಿಂಗ್ ಮಾಡಿದಂಥದ್ದನ್ನ ಅಪ್ಲೋಡ್ ಮಾಡಿದ್ದೆ. ಇನ್ನು ಯಾರೆಲ್ಲ ಆ ಒಂದು ವಿಡಿಯೋನ ನೋಡಿಲ್ಲ, ಖಂಡಿತವಾಗ್ಲೂ ಅದನ್ನು ಕೂಡ ನೋಡಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಮೈಸೂರಿಗೆ ಯಾಕೆ ಬಂದಿದ್ದೆ ಅನ್ನೋದನ್ನ ಗೊತ್ತಾಗತ್ತೆ. ಇವತ್ತು ನಮ್ಮ ಮನೆಗೆ ನಮ್ಮ ಎಲ್ಲ ಕಸಿನ್ಸ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅಂದರೆ ಅಮ್ಮನ ಅಕ್ಕ ತಂಗಿಯರ ಮಕ್ಕಳೆಲ್ಲರೂ ಕೂಡ ಬರ್ತಿದ್ದಾರೆ. ಸುಮ್ಮನೆ ಹಾಗೆ familygettogether ಮಾಡೋಣ ಅಂತ ಹೇಳಿ ಇವತ್ತು ಮಾಡ್ತಾ ಇರುವಂಥದ್ದು. ಕೆಲವೊಂದು ಈಗ ಆ್ಯಡ್ ಆನ್ ಆಗಿರುವಂಥ ನಮ್ಮ ಅತ್ತಿಗೆ ಇರ್ಬೋದು, ಮಕ್ಳುಗಳಿರ್ಬೋದು, ಎಲ್ಲರೂ ಕೂಡ ನಮ್ಮ ಮನೆಗೆ ಬಂದಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಒಟ್ಟಿಗೆ ನಮ್ಮ ಮನೆಗೆ ಇವತ್ತು ಇನ್ವೈಟ್ ಮಾಡಿದ್ದೀವಿ. ಎಲ್ಲರೂ ಕೂಡ ಒಂದಿನ ಕ್ವಾಲಿಟಿ ಸ್ಪ ಟೈಮ್ನ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕರೆದಿದ್ದೀವಿ. ಸೊ ಅದಕ್ಕೋಸ್ಕರ ಇವಾಗ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. ಆಬ್ವಿಯಸ್ಲಿ ನಾನ್ ವೆಜ್ಜೇ ಮಾಡುವಂಥದ್ದು, ನಾನ್ ವೆಜ್ ಊಟಕ್ಕೇ ಎಲ್ಲರನ್ನೂ ಕರೆಯೋದು. ಸೊ ಬೆಳಗ್ಗೆ ಎಲ್ಲರೂ ಎದ್ದು ಮನೆ ರೆಗ್ಯುಲರ್ ಕೆಲಸಗಳೆಲ್ಲ ಮುಗಿದ ನಂತರ ಮಕ್ಕಳಿಗೆ ನಾವು ಎಲ್ಲರೂ ಕೂಡ ಫಸ್ಟು ಟಿಫನ್ ಮಾಡ್ಕೊಂಬಿಟ್ವಿ. ಒಂದು ರೌಂಡು ಟಿಫನ್ ಮಾಡಿ ಈಗ ಅಡುಗೆ ಪ್ರಿಪರೇಷನ್ ಮಾಡ್ತಾಯಿದ್ದೀವಿ. ನಾನು ಎಲ್ಲನೂ ರೆಸಿಪೀಸ್ ತೋರ್ಸೋಕ್ಕೆ ಹೋಗಿಲ್ಲ. ಇದು ಕುಷ್ಕ ಮಾಡ್ತಾಯಿದ್ಲು ನನ್ನ ತಂಗಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದರ ರೆಸಿಪಿ ಮಾತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿ ಆಯಿಲ್ ಹಾಕ್ಕೊಂಡು ಅದಕ್ಕೆ ಈ ಪಲಾವ್ ಐಟಮ್ಸ್ ಬರುತ್ತೆ ಅಲ್ವಾ, ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಸ್ಟಾರ್ ಹೂವು, ಏಲಕ್ಕಿ ಎಲ್ಲನೂ ಕೂಡ, ಸೋಂಪು ಎಲ್ಲನೂ ಕೂಡ ಹಾಕಿ ಈಗ ಒಂದು ಈರುಳ್ಳಿ, ದಪ್ಪದಾಗಿರೋ ಈರುಳ್ಳಿ ಹೆಚ್ಚಿಟ್ಕೊಂಡು ಅದಕ್ಕೆ ಒಂದಷ್ಟು ಹಸಿಮೆಣಸಿಕಾಯಿ ಎಲ್ಲನೂ ಕೂಡ ಹಾಕ್ತಾ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ. ನಾನಿಲ್ಲಿ ಅಳತೆನ ಹೇಳ್ತಾ ಇಲ್ಲ, ಯಾಕೆಂದರೆ ಇದು ಜಾಸ್ತಿ ಮಾಡ್ತಾ ಇರೋದ್ರಿಂದ ಜಾಸ್ತಿ ತೊಗೊಂಡಿರ್ತೀವಿ. ನೀವು ಮನೆಗೆ ಮಾಡೋದ್ರಿ ಮನೇಲಿ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ತ ಪ್ರಮಾಣದಲ್ಲಿ ತಗೊಳ್ಳಿ. ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪನ್ನ ಇದಕ್ಕೆ ಹಾಕ್ತಾ ಇರುವಂಥದ್ದು. ಎಲ್ಲನೂ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೋಬೇಕಾಗತ್ತೆ, ಅದ್ರ ಹಸಿ ಸ್ಮೆಲ್ಲೆಲ್ಲನೂ ಹೋಗೋ ತನಕ. ಸೊಪ್ಪೆಲ್ಲ ಹಾಕಿದ ನಂತರ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇರುವಂಥದ್ದು. ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು ಒಂದು ಮೂರು ಸ್ಪೂನು, ಶುಂಠಿ ಪೇಸ್ಟು ಒಂದೂವರೆ ಸ್ಪೂನಷ್ಟು ಹಾಕಿರುವಂಥದ್ದು. ಹಾಕಿ ಚೆನ್ನಾಗಿ ಆ ಹಸಿ ಸ್ಮೆಲ್ ಏನಿದೆ ಅದೆಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಇದರಲ್ಲಿ ಮೇಯ್ನೇ ಈ ಎಲ್ಲ ಐಟಮ್ಸು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಇಲ್ಲಿ ಒಂದು ಎರಡು ಈರುಳ್ಳಿನ ರುಬ್ಕೊಂಡು ಕೂಡ ಹಾಕ್ಕೊಂಡಿರುವಂಥ ಹಾಕ್ಕೊಂಡಿದ್ದಾರೆ. ಸೊ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಸೊ ಈಗ ಒಂದು ನಾಲ್ಕು ಟೊಮ್ಯಾಟೋನ ಅದನ್ನು ಕೂಡ ರುಬ್ಕೊಂಡಿರುವಂಥದ್ದು, ಅದನ್ನು ಕೂಡ ಹಾಕ್ಕೊತಾ ಇದ್ದಾರೆ. ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಲೇ ಫ್ರೈ ಮಾಡಬೇಕಾಗತ್ತೆ. ಘಮ ಘಮ ಅಂತ ಅದು ಸ್ಮೆಲ್ ಬರುತ್ತೆ, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ಮಸಾಲೆ ಐಟಮ್ಸ್ ಏನಿದೆ, ಅಚ್ಕಾರದ ಪುಡಿ, ಗರಂ ಮಸಾಲ, ಅರಿಶಿಣ, ಧನಿಯಾ ಪುಡಿ ಎಲ್ಲನೂ ಕೂಡ ರುಚಿಗೆ ಅಳತೆಗೆ ಎಷ್ಟು ಬೇಕು, ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ತಗೊಂಡು ಹಾಕಿ ಅದನ್ನು ಕೂಡ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ತಾ ಇರುವಂಥದ್ದು. ಇದಂತೂ ತುಂಬಾ ಚೆನ್ನಾಗಿ ಇದೆ ಟೇಸ್ಟು. ನನಗೂ ತುಂಬ ಇಷ್ಟ ನನ್ನ ತಂಗಿ ಮಾಡುವಂತಹ ಕುಷ್ಕ ಟೇಸ್ಟು. ಈಗ ಅದಕ್ಕೆ ಒಂದು ಹಾಫ್ ಕಪ್ಪಷ್ಟು ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇರುವಂಥದ್ದು. ಮೊಸರು ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಹುಳಿ ಅಂಶ ಕೂಡ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಅಕ್ಕಿನ ಮೊದಲೇ ತೊಳೆದು ಸ್ವಲ್ಪ ಹೊತ್ತು ನೆನೆ ಹಾಕಿರುವಂಥದ್ದು. ಒಂದು ಹತ್ತು ನಿಮಿಷ ಕಾಲು ಗಂಟೆ ಆದರೂ ನೆನೆ ಹಾಕ್ಕೊಬೇಕಾಗತ್ತೆ. ಆವಾಗ ಅಕ್ಕಿ ಉದ್ದುದ್ರಾಗಿ ಬರುತ್ತೆ, ನಿಮಗೆ ಮುದ್ದೆ ಮುದ್ದೆ ಆಗೋದಿಲ್ಲ. ಸೊ ಇಲ್ಲಿ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತಾ ಇದ್ದಾರೆ. ನೀರು ಹಾಕಿ ಅಕ್ಕಿ ಹಾಕಬಾರ್ದು, ಈ ಮಸಾಲೆಗೆ ಅಕ್ಕಿ ಹಾಕಿ ಚೆನ್ನಾಗಿ ಮಸಾಲೆ ಒಟ್ಟಿಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ಅದಾದ ನಂತರ ನೀರನ್ನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಇವಾಗ ನಾವು ಅಳತೆಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಬಿಸಿ ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕಬೇಡಿ. ಈ ರೀತಿ ಬಿಸಿ ನೀರನ್ನ ಹಾಕೋದ್ರಿಂದ ಅಕ್ಕಿ ಚೆನ್ನಾಗಿ ಅಳ್ಳುತ್ತೆ, ಮತ್ತು ತಣ್ಣೀರು ಹಾಕಿಬಿಟ್ರೆ ಏನಾಗುತ್ತೆ, ಸ್ವಲ್ಪ ಮುದ್ದೆ ಮುದ್ದೆ ರೀತಿಯೂ ಕೂಡ ಆಗೋಗುತ್ತೆ. ಯಾವುದೇ ಪಲಾವ್ ಐಟಮ್ಸ್, ಬಾತ್, ಬಿರಿಯಾನಿ ಏನೇ ಮಾಡಿದ್ರೂ ಕೂಡ ಈ ರೀತಿ ನೀರನ್ನ ಮೊದಲೇ ಕಾಯಿಸಿಟ್ಕೊಂಡು ಅದನ್ನು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕೂಡ ಬರುತ್ತೆ. ಸೊ ಇವಾಗ ಇದಕ್ಕೆ ಒಂದು ಕುದಿ ಬಂದ ನಂತರ ಒಂದು ಎರಡು ನಿಂಬೆಹಣ್ಣನ್ನು ಕೂಡ ಇದಕ್ಕೆ ಹಿಂಡ್ಕೋತಾ ಇರುವಂಥದ್ದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀವಿ. ನಾವು ಮೊದಲಿಗೆ ಯಾವ ಎಲ್ಲೂ ಕೂಡ ಉಪ್ಪನ್ನ ಬಳಸಿಲ್ಲ. ಇವಾಗ ಹಾಕ್ಕೊಂಡು ಇದು ಚೆನ್ನಾಗಿ ಕುಕ್ ಆಗಬೇಕು. ಈಗ ನೋಡ್ಬೋದು ಚೆನ್ನಾಗಿ ದಮ್ ಕಟ್ಟಿದೆ, ಚೆನ್ನಾಗಿ ಕುಕ್ ಕೂಡ ಆಗಿದೆ. ಒಂದು ಎರಡು ನಿಮಿಷ ಕ್ಲೀನಾಗಿ ದಮ್ ಕಟ್ಬಿಟ್ರೆ ಪರ್ಫೆಕ್ಟಾಗಿ ಆಗುತ್ತೆ. ನೀರು ಅಷ್ಟೇ ಕರೆಕ್ಟಾಗಿ ಅಕ್ಕಿ ಎಷ್ಟು ತೊಗೊಂಡಿದ್ದೀರಾ ಅದ್ರ ಅಳತೆಗೆ ನೀರು ಹಾಕೋದ್ರಿಂದ ಯಾವುದೇ ರೀತಿ ಮುದ್ದೆ ಮುದ್ದೆನೂ ಆಗೋದಿಲ್ಲ, ಅಥವಾ ಕಡಿಮೆ ಆಗಿ ಮುಳ್ಳಕ್ಕಿ ಥರನೂ ಕೂಡ ಆಗೋದಿಲ್ಲ. ಈ ರೀತಿ ನಮಗಿನ್ನೇನಾಯಿತು ಅನ್ನುವಾಗ ಒಂದು ಬಿಸಿ ಅಂದರೆ ನೀರು ಅಥವಾ ಏನಾದ್ರು ಇರುವಂಥ ಪಾತ್ರೆನ ಈ ರೀತಿ ಇಟ್ಬಿಟ್ರೆ ಕ್ಲೀನಾಗಿ ದಮ್ ಕಟ್ಟುತ್ತೆ. ಈಗ ನಮ್ಮನೆ ಅಡುಗೆಗಳು ಕುಷ್ಕ, ಮಟನ್ ಸಾಂಬಾರು, ಹಾಗೆ ಚಿಕನ್ ಫ್ರೈ ಮತ್ತು ಮೊಟ್ಟೆ ಇಷ್ಟನ್ನ ಇವತ್ತು ಮಾಡಿದಂಥದ್ದು. ಚಿಕನ್ ಫ್ರೈನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಕುಷ್ಕ ಜೊತೆಗಂತೂ ಚಿಕನ್ ಫ್ರೈ ತುಂಬಾ ಚೆನ್ನಾಗಿತ್ತು. ನಾನು ಮಟನ್ನು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ನಾನು ಚಿಕನಲ್ಲಿ ಜಾಸ್ತಿ ತಿನ್ನೋದು. ಸೊ ಕುಷ್ಕಾಗೂ ಚಿಕನ್ ಫ್ರೈಗೂ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಇಲ್ಲಿ ಎಲ್ಲರೂ ಕೂಡ ಈಗ ಊಟ ಮಾಡಿ ಮಕ್ಕಳೆಲ್ಲರೂ ಕೂಡ ಆಟಾಡ್ತಾ ಇದ್ದಾರೆ. ನಾನು ಊಟ ಮಾಡೋದು ಇದೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ಬಡಿಸ್ತಾ ಇದ್ವಿ ಅಲ್ವಾ. ಸೊ ಅದರಿಂದ ಮತ್ತು ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂತ ಹೇಳಿ ವೀಡಿಯೋಸ್ ಎಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೂ ಹೆಚ್ಚಾಗಿ ನಮಗೆ ಮಾತಾಡೋದಕ್ಕೇ <laughs> ಟೈಮ್ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಅಷ್ಟು ಮಾತು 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 ಸಖತ್ತು ಮಾತಾಡ್ತಾ ಇದ್ವಿ. ಇಲ್ಲಿ ಎಲ್ಲರೂ ಮಕ್ಕಳು, ನಮಕ್ಕಿಂತನೂ ಮಕ್ಳಿಗೆ ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. ಮಕ್ಕಳೆಲ್ಲರೂ ಕೂಡ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ರು, ಆಟ ಆಡಿದ್ರು, ಗಲಾಟೆ ಮಾಡಿದ್ರು, ಕಿತ್ತಾಡ್ಕೊಂಡ್ರು, ಎಲ್ಲನೂ ಕೂಡ ಮಾಡಿದ್ರು. ಹಾಗೆ ಸಂಜೆ ನಮ್ಮ ಅತ್ತಿಗೆ ನಮ್ಮನೇಲೇ ಉಳ್ಕೊಂಡಿದ್ರು, ಅತ್ತಿಗೆ ಮತ್ತು ಮಕ್ಕಳು ಎಲ್ಲ. ಸೊ ಅವರು ನಮ್ಮ ಮದುವೆ ವೀಡಿಯೋಸ್ನೆಲ್ಲ ನೋಡಿರಲಿಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋ ಕೂಡ ಹಾಕಿದ್ವಿ. ಹಾಗೆ ನಾವು ಕೂಡ ನೋಡ್ತಾ ಇದ್ವಿ. ನಮಗೆ ಸಮ್ಮರ್ ಹಾಲಿಡೇಸಿಗೆ ಬಂದರೆ ಇದೊಂದು ಕೆಲಸ, ನಮ್ಮ ವೀಡಿಯೋಸ್ನ ನಾವು ನೋಡೇ ನೋಡ್ತೀವಿ. ನಾನು ಅಷ್ಟೇ, ಚೇತುನು ಅಷ್ಟೇ, ಅವಳ್ದಾದ್ಮೇಲೆ ನಂದು, ನಂದಾದ್ಮೇಲೆ ಅವಳದು, ಆ ಥರ ರಿಪೀಟ್ ಮಾಡ್ತಾನೆ ಇರ್ತೀವಿ. ವರ್ಷಕ್ಕೊಂದ್ಸಲನಾದ್ರೂ ವೀಡಿಯೋಸ್ನ ಪ್ಲೇ ಮಾಡ್ತೀವಿ ಈ ರೀತಿ. ಸೊ ಅದಕ್ಕೆ ಅದನ್ನು ಕೂಡ ಒಂದು ಗ್ಲಿಮ್ಸ್ ತಗೊಂಡೆ. ಇದು ನನ್ನ ಮಗ ಮಾಡಿರೋವಂಥ ವೀಡಿಯೋ. ಅವನಿಗೆ ಮಾಡು ಅಂತ ಕೊಟ್ಟರೆ ಈ ರೀತಿ ಮಾಡಿಟ್ಟಿದ್ದಾನೆ. ಬಟ್ ಅಡ್ಜಸ್ಟ್ ಆಗತ್ತೆ ಅಂತ ಅಂದ್ಕೊಂಡು ಹಾಗೆ ಪ್ಲೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತಿತ್ತು ಈ ಹಳೆ ಮೆಮೊರೀಸು. ಮತ್ತು ಅವ್ರ ಹತ್ರ ಶೇರ್ ಮಾಡ್ಕೊಳ್ಳುವಾಗ ಅವತ್ತೇ ಅದೇನಾಯಿತು, ಹೇಗಾಯಿತು, ಏನು ಮಾಡಿದ್ವಿ, ಈ ರೀತಿ ಎಲ್ಲ ಶೇರ್ ಮಾಡ್ಕೊಳ್ಳುವಾಗ, ಮತ್ತು ನಮ್ಮ ಹಸ್ಬೆಂಡ್ ಮನೆ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಅವ್ರಿಗೆ ಇವ್ರು ಅವರು ಇವ್ರು ಅವರು ಅಂತೆಲ್ಲ ಅವ್ರಿಗೆ ಇಂಟ್ರಡ್ಯೂಸ್ ಮಾಡಿಕೊಡೋದು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು. ಇವತ್ತೊಂದು ಡೇನ ತುಂಬಾ ಚೆನ್ನಾಗಿ ಕಳೆದ್ವಿ. ಎಲ್ಲರೊಟ್ಟಿಗೂ ಮಜಾ ಮಾಡಿದ್ವಿ, ಆಟ ಆಡಿದ್ವಿ, ಕೆಲವೊಂದಷ್ಟು ಮಾತುಕತೆ ಮಾತಾಡಿದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ ಹೋಗ್ಬಿಡ್ತೀವಿ, ಹಾಗೆ ರಿಟರ್ನ್ ಆಗಿಬಿಡ್ತೀವಿ. ಇನ್ನೂ ಮಾತಾಡೋದಿರುತ್ತೆ, ಬಟ್ ಟೈಮ್ ಸಿಗೋದಿಲ್ಲ. ಬಟ್ ಈ ರೀತಿ ಒಂದು ಗೆಟ್ ಟುಗೆದರ್ ಎಲ್ಲ ಮಾಡಿದಾಗ ತುಂಬಾ ಟೈಮ್ ಸಿಗುತ್ತೆ ಅಂತ ಹೇಳ್ಬೋದು. ತುಂಬಾ ಮಾತಾಡೋದಿರುತ್ತೆ, ನಮ್ಮ ಹಳೇ ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಾ ಇರುತ್ತೆ. ಅದರಲ್ಲೂ ಇವಾಗ ನಮ್ಮ ಮಕ್ಕಳೆಲ್ಲನೂ ದೊಡ್ಡವರಾಗಿರೋದ್ರಿಂದ ಅವ್ರುಗಳು ಒಂದಷ್ಟು ಆಟಗಳೆಲ್ಲ ಆಡಿಕೊಂಡು ಅವರು ಕೂಡ ನಮ್ಮ ಅಕ್ಕ ತಂಗಿಯರ ಮಕ್ಕಳ ಜೊತೆ ಅವರು ಕೂಡ ಟೈಮ್ ಸ್ಪೆಂಡ್ ಮಾಡೋದು, ಅವರು ಕೂಡ ಅವ್ರ ಜೊತೆ ಬೆರೆಯೋದು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ. ಯಾವಾಗಲೂ ಅವರು ನಮ್ಮ ಮನೇಲಿ ನಮ್ಮ ಜೊತೆ ಅಷ್ಟೇ ಇರ್ತಾರೆ. ಈ ರೀತಿ ಯಾವ್ದಾದ್ರು ಗೆಟ್ ಟುಗೆದರ್ ಫಂಕ್ಷನ್ಸ್ ಎಲ್ಲ ಇದ್ದಾಗ ಮಕ್ಕಳನ್ನು ಕೂಡ ಕರ್ಕೊಂಡು ಹೋದರೆ ಅವ್ರಿಗೂ ನಮ್ಮವ್ರು ಯಾರು ಎಲ್ಲನೂ ಕೂಡ ಗೊತ್ತಾಗುತ್ತೆ. ಅಣ್ಣ ತಮ್ಮಂದರು, ಅಕ್ಕ ತಂಗಿರು, ಕಸಿನ್ಸ್ ಅಂದರೆ ಏನು ಎಲ್ಲನೂ ಕೂಡ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.